ಪಾಠ ನಾಲ್ಕು, ಅಪವರ್ತನಗಳು ಮತ್ತು ಅಪವರ್ತ್ಯಗಳು. ಮಕ್ಕಳೇ, ಇಂದು ನಾವು ಅಪವರ್ತನಗಳು ಮತ್ತು ಅಪವರ್ತ್ಯಗಳ ಬಗ್ಗೆ ಕಲಿಯೋಣ. ಉದಾಹರಣೆಗೆ, ಗುಂಪಿನ ಆಟ ನಡೆಯುತ್ತಿದೆ. ಹನ್ನೆರಡು ವಿದ್ಯಾರ್ಥಿಗಳು ವೃತ್ತದಲ್ಲಿ ನಿಂತಿದ್ದಾರೆ. ಒಬ್ಬರು ಒಂದು ಸಂಖ್ಯೆಯನ್ನು ಹೇಳುತ್ತಾರೆ. ಹೇಳಿದ ಸಂಖ್ಯೆಯಷ್ಟು ವಿದ್ಯಾರ್ಥಿಗಳನ್ನು ಸೇರಿಸಿ ಗುಂಪು ಮಾಡಬೇಕು. ಹೇಳಿದ ಸಂಖ್ಯೆಯಷ್ಟು ವಿದ್ಯಾರ್ಥಿಗಳು ಸರಿಯಾಗಿ ಗುಂಪು ಮಾಡಿದರೆ ಅವರು ಆಟದಲ್ಲಿ ಇರುತ್ತಾರೆ. ಗುಂಪು ಸರಿಯಾಗಿರದಿದ್ದರೆ ಆ ವಿದ್ಯಾರ್ಥಿಗಳು ಆಟದಿಂದ ಹೊರಹೋಗಬೇಕು. ಆಟದಲ್ಲಿ ವಿದ್ಯಾರ್ಥಿಗಳು ಹೇಳಿದ ಸಂಖ್ಯೆಗೆ ರಚನೆ ಮಾಡಿದ ಗುಂಪುಗಳು ಹೀಗಿವೆ. ಈ ಆಟದಲ್ಲಿ ನೋಡಿದರೆ ಒಂದು, ಎರಡು, ಮೂರು, ನಾಲ್ಕು, ಆರು, ಹನ್ನೆರಡು ಈ ಸಂಖ್ಯೆಗೆ ವಿದ್ಯಾರ್ಥಿಗಳು ಗುಂಪು ಮಾಡಿದಾಗ ಯಾರೂ ಹೊರ ಉಳಿಯುವುದಿಲ್ಲ. ಆದರೆ ಐದು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಈ ಸಂಖ್ಯೆಗೆ ವಿದ್ಯಾರ್ಥಿಗಳು ಗುಂಪು ಮಾಡಿದಾಗ ಕೆಲವು ಮಕ್ಕಳು ಹೊರಹೋಗುತ್ತಾರೆ. ಹೀಗಾಗಿ ಮೊದಲ ಗುಂಪಿನ ಸಂಖ್ಯೆಗಳು ಹನ್ನೆರಡರ ಅಪವರ್ತನಗಳು, ಎರಡನೇ ಗುಂಪಿನ ಸಂಖ್ಯೆಗಳು ಹನ್ನೆರಡರ ಅಪವರ್ತನಗಳಲ್ಲ. ಹಾಗಾದರೆ ಒಂದು, ಎರಡು, ಮೂರು, ನಾಲ್ಕು, ಆರು ಮತ್ತು ಹನ್ನೆರಡು ಇವುಗಳಿಗೆ ಸಂಬಂಧಿಸಿದಂತೆ ಹನ್ನೆರಡನ್ನು ಅಪವರ್ತ್ಯ ಎಂದು ಕರೆಯುತ್ತೇವೆ. ಒಂದು ಗುಣಿಸು ಹನ್ನೆರಡು ಸಮ ಹನ್ನೆರಡು, ಎರಡು ಗುಣಿಸು ಆರು ಸಮ ಹನ್ನೆರಡು, ಮೂರು ಗುಣಿಸು ನಾಲ್ಕು ಸಮ ಹನ್ನೆರಡು, ನಾಲ್ಕು ಗುಣಿಸು ಮೂರು ಸಮ ಹನ್ನೆರಡು, ಆರು ಗುಣಿಸು ಎರಡು ಸಮ ಹನ್ನೆರಡು, ಹನ್ನೆರಡು ಗುಣಿಸು ಒಂದು ಸಮ ಹನ್ನೆರಡು. ಒಂದು, ಎರಡು, ಮೂರು, ನಾಲ್ಕು, ಆರು ಮತ್ತು ಹನ್ನೆರಡರ ಅಪವರ್ತ್ಯ ಹನ್ನೆರಡು. ಇನ್ನೊಂದು ಉದಾಹರಣೆ, ಮೂರು ಗುಣಿಸು ಎಂಟು ಸಮ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕರ ಅಪವರ್ತನಗಳು ಮೂರು ಮತ್ತು ಎಂಟು. ಮೂರು ಮತ್ತು ಎಂಟರ ಅಪವರ್ತ್ಯ ಇಪ್ಪತ್ನಾಲ್ಕು. ಆದ್ದರಿಂದ ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಒಂದಕ್ಕೊಂದು ಸಂಬಂಧಿಸಿವೆ. ಅಪವರ್ತನ: ಒಂದು ಸಂಖ್ಯೆಯನ್ನು ನಿಶ್ಶೇಷವಾಗಿ ಭಾಗಿಸುವ ಸಂಖ್ಯೆಗಳನ್ನು ಅಪವರ್ತನಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹನ್ನೆರಡರ ಅಪವರ್ತನಗಳು ಒಂದು, ಎರಡು, ಮೂರು, ನಾಲ್ಕು, ಆರು ಮತ್ತು ಹನ್ನೆರಡು. ಏಕೆಂದರೆ ಹನ್ನೆರಡನ್ನು ಈ ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗ ಶೇಷ ಸೊನ್ನೆ ಬರುತ್ತದೆ. ಅಪವರ್ತ್ಯ: ಒಂದು ಸಂಖ್ಯೆಯಿಂದ ನಿಶ್ಶೇಷವಾಗಿ ಭಾಗವಾಗುವ ಸಂಖ್ಯೆಗಳನ್ನು ಅಪವರ್ತ್ಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಐದರ ಅಪವರ್ತ್ಯಗಳು ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಇತ್ಯಾದಿ. ಏಕೆಂದರೆ ಐದರಿಂದ ಈ ಯಾವುದೇ ಸಂಖ್ಯೆಯನ್ನು ಭಾಗಿಸಿದಾಗ ಶೇಷ ಸೊನ್ನೆ ಬರುತ್ತದೆ. ಪ್ರತಿ ಸಂಖ್ಯೆಯು ಅದೇ ಸಂಖ್ಯೆಯ ಅಪವರ್ತ್ಯ ಆಗಿದೆ. ಉದಾಹರಣೆಗಳು: ಒಂದರ ಅಪವರ್ತ್ಯ ಒಂದು, ಒಂದು ಗುಣಿಸು ಒಂದು ಸಮ ಒಂದು. ಎರಡರ ಅಪವರ್ತ್ಯ ಎರಡು, ಎರಡು ಗುಣಿಸು ಒಂದು ಸಮ ಎರಡು. ಆರರ ಅಪವರ್ತ್ಯ ಆರು, ಆರು ಗುಣಿಸು ಒಂದು ಸಮ ಆರು. ಪ್ರತಿ ಸಂಖ್ಯೆಯು ಒಂದರ ಅಪವರ್ತ್ಯ ಆಗಿದೆ. ಉದಾಹರಣೆಗಳು: ಒಂದರ ಅಪವರ್ತ್ಯ ಒಂದು, ಒಂದು ಗುಣಿಸು ಒಂದು ಸಮ ಒಂದು. ಒಂದರ ಅಪವರ್ತ್ಯ ಎರಡು, ಒಂದು ಗುಣಿಸು ಎರಡು ಸಮ ಎರಡು. ಒಂದರ ಅಪವರ್ತ್ಯ ಐದು, ಒಂದು ಗುಣಿಸು ಐದು ಸಮ ಐದು. ಎರಡು ಅಥವಾ ಹೆಚ್ಚಿನ ಸಂಖ್ಯೆಗಳನ್ನು ಗುಣಾಕಾರ ಮಾಡಿದಾಗ ಗುಣಲಬ್ಧ ಬರುತ್ತದೆ. ಈ ರೀತಿ ಗುಣಿಸಿದ ಸಂಖ್ಯೆಗಳನ್ನು ಗುಣಲಬ್ಧ ಸಂಖ್ಯೆಯ ಅಪವರ್ತನಗಳು ಎನ್ನುತ್ತೇವೆ.
ಒಂದು ಸಂಖ್ಯೆಯನ್ನು ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ಎಂದು ಕರೆಯಬೇಕಾದರೆ ಅದು ಕೊಟ್ಟಿರುವ ಸಂಖ್ಯೆಯನ್ನು ನಿಶ್ಶೇಷವಾಗಿ ಭಾಗಿಸಬೇಕು. ಉದಾಹರಣೆಗೆ ಹತ್ತರ ಅಪವರ್ತನಗಳನ್ನು ಕಂಡುಹಿಡಿಯೋಣ. ಒಂದರಿಂದ ಹತ್ತನ್ನು ಭಾಗಿಸಿದಾಗ ಶೇಷ ಸೊನ್ನೆ, ಎರಡರಿಂದ ಹತ್ತನ್ನು ಭಾಗಿಸಿದಾಗ ಶೇಷ ಸೊನ್ನೆ, ಐದರಿಂದ ಹತ್ತನ್ನು ಭಾಗಿಸಿದಾಗ ಶೇಷ ಸೊನ್ನೆ, ಹತ್ತರಿಂದ ಹತ್ತನ್ನು ಭಾಗಿಸಿದಾಗ ಶೇಷ ಸೊನ್ನೆ. ಹತ್ತರ ಅಪವರ್ತನಗಳು ಒಂದು, ಎರಡು, ಐದು ಮತ್ತು ಹತ್ತು. ಕೊಟ್ಟಿರುವ ಸಂಖ್ಯೆಯ ಎಲ್ಲ ಅಪವರ್ತನಗಳ ಮೊತ್ತವು ಯಾವಾಗಲೂ ಕೊಟ್ಟಿರುವ ಸಂಖ್ಯೆಯ ಎರಡರಷ್ಟಿದ್ದರೆ ಆಗ ಆ ಸಂಖ್ಯೆಯನ್ನು ಪರಿಪೂರ್ಣ ಸಂಖ್ಯೆ ಎಂದು ಕರೆಯುತ್ತೇವೆ. ಆದ್ದರಿಂದ ಆರು ಮೊದಲ ಪರಿಪೂರ್ಣ ಸಂಖ್ಯೆಯಾಗಿದೆ. ಅಪವರ್ತನ ವೃಕ್ಷ. ಯಾವುದೇ ಸಂಖ್ಯೆಯನ್ನು ಎರಡು ಸಂಖ್ಯೆಗಳ ಗುಣಲಬ್ಧವಾಗಿ ಬರೆಯಬಹುದು. ಅದನ್ನು ಚಿತ್ರದ ಮೂಲಕ ತೋರಿಸಿದರೆ ಅದನ್ನು ಅಪವರ್ತನ ವೃಕ್ಷ ಎನ್ನುತ್ತೇವೆ. ಈಗ ಇಪ್ಪತ್ನಾಲ್ಕರ ಅಪವರ್ತನ ವೃಕ್ಷ ಬರೆಯೋಣ. ಎರಡ್ ಹನ್ನೆರಡಲ ಇಪ್ಪತ್ನಾಲ್ಕು, ಎರಡ್ ಆರ್ಲ ಹನ್ನೆರಡು, ಎರಡ್ ಮೂರ್ಲ ಆರು. ಕೊಟ್ಟಿರುವ ಸಂಖ್ಯೆಯ ಅಪವರ್ತನ ವೃಕ್ಷ ಬರೆಯುವುದನ್ನು ಯಾವುದೇ ಎರಡು ಅಪವರ್ತನಗಳಿಂದ ಪ್ರಾರಂಭಿಸಬಹುದು.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.